ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾತ್.
ಸ್ವಲ್ಪ ಸೌಂಡ್ ಕೊಡಿ ಅಣ್ಣ.
ತಮೇವ ವಿದಿತ್ವಾತ್ಯ ಮೃತ್ಯುಮೇತಿ ನಾಣ್ಯಪಂಥಾ ವಿದ್ಯತೆ ಅಯನಾಯ. ಓಂ ಶಾಂತಿ ಶಾಂತಿ ಶಾಂತಿ. ಅಂಡಜದ ಪರಿಭವವು ಪಿಂಡಜದೋಳ್ ಒಪ್ಪುತ್ತಿದೆ, ಪಿಂಡವನ್ನು ಬ್ರಹ್ಮಾಂಡ ಮಾಡಿ ಕಂಡೆ, ಕಂಡೆಂದು ಶೇಖರಗೆ ನೆಲೆಮನೆಯ ಮಾಡಿದ ಎನ್ನ ಗಂಡ ಗುರು ಚಿಕ್ಕ ರೇವಣ ಸಿದ್ಧ ಸದ್ಗುರು ಯೋಗಿನಾಥ. ಪ್ರಾತಸ್ಮರಣೀಯರಾದ ಜಗತ್ತಿನ ಕಲ್ಯಾಣ ಕರ್ತೃಗಳಾದ ಜಾತ್ಯತೀತ ಜಗದ್ಗುರು ಜಗದ್ವಂದ್ಯ ಹುಬ್ಬಳ್ಳಿಯ ಪುರದ ಒಡೆಯರಾದ ಸದ್ಗುರು ಸಿದ್ಧಾರ್ಥ ಮಹಾಸ್ವಾಮಿಯವರ ಚಿನ್ಮಯ ಶ್ರೀಚರಣ ಕಮಲಗಳನ್ನು ಮೌನಯೋಗಿ ನೋಟ ಮಾತ್ರದಿಂದಲೇ ಭಕ್ತರ ಬಾಳನ್ನು ಉದ್ಧಾರ ಮಾಡಿರುವ ಗುರುನಾಥ ಮಹಾಪ್ರಭುಗಳ ಚಿನ್ಮಯ ಶ್ರೀಚರಣ ಕಮಲಗಳನ್ನು ಗುರುಮಂದಿರದಲ್ಲಿ ಸ್ಥಾಪಿಸಿಕೊಂಡು, ನನ್ನ ಗುರುದೇವರ ಶ್ರೀಚರಣ ಕಮಲಗಳನ್ನು ನನ್ನ ಶಿರಧರ ಮನೆಯಲ್ಲಿ ಧರಿಸಿಕೊಂಡು, ಯಾವ ವೇದಾಂತ ವೇದಿಕೆಯ ಮೇಲೆ ಪಾವನಮಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದ ಕೊಡ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೃದೇವ ಮಹಾಂತರು, ಕರುಣಾಮಯಿಗಳು, ಮುಮುಕ್ಷುಗಳ ಉದ್ಧಾರಕರು, ನಿರಾಭಾರಿ ಸದ್ಗುರು ತಮ್ಮ ಸ್ವಸ್ವರೂಪಾವಸ್ಥೆಯಲ್ಲಿರ್ತಕ್ಕಂತಹ ಪೂಜ್ಯ ಸ್ವಲ್ಪಾನಂದಪ್ಪಾಜಿಯವರ ದಿವ್ಯ ಶ್ರೀಚರಣ ಕಮಲಗಳಿಗೆ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಆತ್ಮಾನಂದ ಅಪ್ಪಾಜಿಯವರ ದಿವ್ಯ ಶ್ರೀಚರಣ ಕಮಲಗಳಿಗೆ ಅನಂತಾನಂತ ದೇವ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೂ ಸಂಗೀತ ವಾದಕರಾಗಿರ್ತಕ್ಕಂತಹ ಗಾಯಕರು ಬಸವರಾಜ್ ಗಾಯಕ ಅಡಿಗಾವರಿಗಳಿಗೆ ನತಮಸ್ತಕನಾಗಿ, ಪುಣ್ಯಾತ್ಮರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಚಿಂತನೆಗಾಗಿಟ್ಟುಕೊಂಡಿರ್ತಕ್ಕಂತಹ ವಿಷಯ ಶಂಕರ ನೋಡುನಿ ಎನ್ನ ಪರಿಭವದ ಬಾಧೆಯನು, ಕೃಪೆ ಮಾಡು ಬೇಗ ದೋಳ್ ಅಭಯವಿತ್ತು ಶಂಕರ.
ಯಾವ ಮನುಷ್ಯನಿಗೆ ಈ ಭವ ಸಂಸಾರ ಅಂತಕ್ಕಂಥದ್ದು ಬೇಸರವಾಗ್ತದ, ಆವಾಗ ಪರಮಾತ್ಮ ನೆನಪಿಗೆ ಬರ್ತಾನೆ. ನಾವು ಏನೋ ಸಂಸಾರದ ಸ್ವಲ್ಪ ಸುಖ ಕಂಡದ ಕಾಣ್ತದ, ಅದರಿಂದ ಬೆನ್ನು ಹೊತ್ತು ಹೊಟ್ಟಿಯಪ್ಪ ಅಂತ ಮೇಲೆ ರೋಗನ ಸಿಕ್ಕೊಂಡಿರ್ತಾನೆ ನಮ್ಮ ಬಾಳೆ. ಪರಿಭವ ಎಷ್ಟದ ನಮ್ಮ ಪರಿಭವ? ಅಂಡಜ, ಪಿಂಡಜ, ಉದ್ಭಜ, ಸ್ವೇದಜ, ತಲಾ 21 21 21 ಲಕ್ಷ 84 ಲಕ್ಷ ಜೀವರಾಶಿ ಹುಟ್ಟುವುದು ಸಾಯಿ ಹುಟ್ಟುವುದು ಸಾಯಿ ಮಾಡ್ಕೊಂತ ಬಂದೀವಿ. ಅದಕ್ಕಾಗಿ ಭಕ್ತ ಏನ್ ಮಾಡ್ತಾನೆ? ಪರಮಾತ್ಮ ಬೇಡಕಂತಾನೆ, ಏ ಪರಮಾತ್ಮ ಸದ್ಗುರುದೇವ, ಈ ಜನನ ಮರಣ ರೂಪ ಸಂಸಾರದ ಮುಕ್ತನನ್ನಾಗಿ ಮಾಡು. ಎಷ್ಟು ಕಷ್ಟ ಅದ. ಮಾಯ ಕರ್ಮದ ಬಾಧೆ, ಕಾಯ ಕರಣದ ಬಾಧೆ, ವಾಯು ವಿಷಯೇಂದ್ರಿಯರ ಬಾಧೆ ಶಂಕರ, ಹೇಯವಹ ಜನನ ಮರಣದ ಬಾಧೆ, ತಾಪ ಸಮುದಾಯ ರತಿ ಬಾಧೆ ಬಲು ಎನಗೆ. ಮಾಯಾದರ ಅಜ್ಞಾನ, ಅಜ್ಞಾನ ನಮ್ಮ ಆವರಿಸಿಬಿಟ್ಟದ. ಅವಶ್ಯಕ ಏನಾಗದಪ್ಪ ಅಂತಂದ್ರೆ, ನಾವು ಬಂದಿದ್ದೇನಕ್ಕ, ನಮ್ಮ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಮರೆತು ಬಿಟ್ಟಿವಿ ನಾವು. ಸ್ವತಂತ್ರ ಸಿದ್ಧಲಿಂಗೇಶ್ವರ ಕಡೆಗೆ ಹೇಳ್ತಾರ, ಕಾಲವೆಂಬ ಜಾಲಗಾರ ಈ ಮಾಯ ಎಂಬ ಬಲೆಯ ಬೀಸಿದ ನೋಡಯ್ಯ, ಎಲ್ಲ ಬಲ್ಲ ಬಲ್ಲಿದರನ್ನೆಲ್ಲ ಆ ಕಲ್ಲಿಯೊಳಗೆ ಹಾಕಿಕೊಂಡನು ಆ ಕಾಲ ಅಂತ. ನಾ ಶಾಣ್ಯವನ್ನವ, ನಾ ಪಂಡಿತನ್ನವ, ನಾ ದಡ್ಡನ್ನವ, ಎಲ್ಲರೂ ಏನಾಗಪ್ಪ ಅಂತಾರೆ, ಈ ಅಜ್ಞಾನದೊಳಗೆ ಒತ್ತುಬಿಟ್ಟಿವಿ ನಾವು ಮಾಯಾದೊಳಗೆ. ಯಾಕೆ ಮಾಯ ಬಿದ್ದೀವಪ್ಪ ಅಂತಂದ್ರೆ ಅದು ಆವರಿಸಿ ಬಿಟ್ಟದ ನಮ್ಮನ್ನ. ಅಜ್ಞಾನೇನ ಆವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಅಜ್ಞಾನ ಅಂತಕ್ಕಂಥದ್ದು ಪ್ರತಿಯೊಂದು ಜೀವನದ ಆವರಣ ಮಾಡಿಬಿಟ್ಟದ. ನಿಮಗೆ ನಮ್ಮ ಜ್ಞಾನ ಬರಕ್ ತಯಾರಿಲ್ಲ. ಎಲ್ಲಿವರೆಗೆ ಮನುಷ್ಯನಿಗೆ ತಪ್ಪುಗಳ ಒಂದು ದರ್ಶನ, ದೋಷ ದರ್ಶನ ಕಾಣುವುದಿಲ್ಲೋ ಅಲ್ಲಿವರೆಗೆ ಮನುಷ್ಯನಿಗೆ ಜ್ಞಾನ ಅಂತಕ್ಕಂಥದ್ದು ಗೊತ್ತಾಗುವುದಿಲ್ಲ. ಹೆಂಗಪ್ಪ ಅಂತಂದ್ರ, ದೋಷವನ್ನು ಕಾಣಬೇಕಲ್ಲ ನಾವು. ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ನಾವು ಬಂದೀವಪ್ಪ ಅಂತಂದ ಮೇಲೆ ಮುಂದೆ ನಾವು ಸದ್ಗತಿಯನ್ನು ಹೊಂದಬೇಕಲ್ಲ.
ಉದಾಹರಣೆ ಹೆಂಗಪ್ಪ ಅಂತಂದ್ರ, ಅತ್ತಿ ಮನೆಗೆ ಅಳಿಯ ಹೋಗಿದ್ದ. ಅತ್ತಿ ಫೋನ್ ಹಚ್ಚಿ ಕರೆಸಿದ್ರು, ನೋಡಪ್ಪ, ನಮ್ಮ ಮನೆ ಸತ್ಯನಾರಾಯಣ ಪೂಜೆ ಅದ, ಮತ್ತೆ ನಿನ್ನ ಗಸಗಸೆ ಪಾಯಸ ಅಂದ್ರೆ ಬಹಳ ಇಷ್ಟ ಅದ, ಅದು ನಿನ್ನ ಸ್ನೇಹಿತರನ್ನ ಕರ್ಕೊಂಡು ಕೇಟ ಬಾ, ಪೂಜೆ ಮುಗಿಸ್ಕೊಂಡು ಗಸಗಸೆ ಪಾಯಸ ಕುಡಿದು ಕೆಟ್ಟ ಹೋಗಂತೆ ಅತ್ತಿ ಅಳಿಯ ಫೋನ್ ಹಚ್ಚಿದ್ರು. ಅಳಿಯ ಏನ್ ಮಾಡಿದ, ತನ್ನ ಸ್ನೇಹಿತರನ್ನ ಕರ್ಕೊಂಡು ಕೇಟ ಅತ್ತಿ ಮನೆಗೆ ಹೋದ. ಒಳಗೆ ಹೋದ ಅತ್ತಿ ಏನ್ ಮಾಡತ್ತಪ್ಪ ಅಂತಾರೆ, ಗಸಗಸೆ ಪಾಯಸನ ಮಾಡ್ಕೊಂತ ಕುಂತಿದ್ರು ಒಲಿ ಮೇಲೆ. ಏನೋ ಕುಶಲೋಪರಿ ಎಲ್ಲ ಸಂಭಾಷಣೆ ಮಾತು ಬಿಡಿದ, ಏನು ಆರಾಮದಿ, ಫೋನ್ ಹಚ್ಚಿ ಆರಾಮದಿ, ಆರಾಮದಿ, ನಾನು ಆರಾಮದಪ್ಪ ದೇವರ. ಇನ್ನು ಒಂದ್ಕೊಂಡು ಹೋಯ್ತು ವಿಷಯ ಗೊತ್ತು. ಅದು ಏನಾಗಿತ್ತು ಅಂದ್ರೆ, ಅತ್ತಿಗೆ ಗಸಗಸೆ ಪಾಯಸವನ್ನ ಮಾಡುವ ಸಂದರ್ಭದೊಳಗೆ ಆಕೆಗೆ ಸರ್ದಿ ಬಂದಿತ್ತು, ನೆಗಡಿ ಬಂದಿತ್ತು. ಹಂಗೆ ಮಾತಾಡ್ತಾ ಮಾತಾಡ್ತಾ ಅದು ಏನಾದ್ರು ತಳ ಸೋರ್ತಿತ್ತು, ಆಕೆ ಒಳ ಸೊರಕಂತ ಮ್ಯಾಗ ಜಗ್ತಿದ್ರು. ಅದನ್ನ ಇವ ಅಳಿಯ ನೋಡ್ತಿದ್ದ, ಎಲ್ಲಿ ನಮ್ಮ ಅತ್ತಿ ಮೂಡಲ್ಲಿ ಗಸಗಸೆ ಪಾಯಸ ಬೀಳುತ್ತೋ ಏನು ಅಂತ. ಅದು ಮಾತಾಡ್ತಾ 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 ಅತ್ತಿಗೆ ಸೀನ್ ಬಂದ್ಬಿಡ್ತು. ಆಕ್ಷನ್ ಅಂತ ಸೀನ್ ಅದು ಗಸಗಸೆ ಪಾಯಸ ಬಿತ್ತು. ಅತ್ತಿ ಗುರ್ತಾ ಇಲ್ಲ, ಅಳಿಯ ನೋಡಿಬಿಟ್ಟ ಅದನ್ನ. ಲಾ ನೀನ ಬಿದ್ದ ಬಿತ್ತು. ಆಯ್ತು, ಪೂಜೆ ಎಲ್ಲ ಮುಗೀತು. ಮತ್ತೆ ಗಸಗಸೆ ಪಾಯಸ ಕುಡಿಬೇಕಲ್ಲ. ಕೊಟ್ಟರು ತನ್ನ ಸ್ನೇಹಿತರು ಎಲ್ಲ ಕರಿ ಅಂತಂದ್ರೆ ಅತ್ತಿ ಕರೆದ, ಕೊಟ್ಟರು ಸಾಲ್ಕ ಕುಂತ್ರು. ಇವಾಗ ಕುಂದ್ರಲಿಲ್ಲ. ನೀನ ಕುಂದ್ರಪ್ಪ, ನೀನ ಕುಂದ್ರ ಅಂತ ಹೇಳ್ತಾಳ ಅತ್ತಿ. ಇಲ್ಲ ತನ ಗಸಗಸೆ ಪಾಯಸ ಕುಡಿಯಂಗಿಲ್ಲ.
ಗೆರೆ ಇದ್ದಿದ್ದು ಪೇಪರ್ ಇರ್ತಾವಲ್ಲ,
ಯಾಕೆ ಕುಡಿಯಂಗಿಲ್ಲ? ಬಹಳ ಇಷ್ಟ ನನಗೆ, ಬಹಳ ಪ್ರೇಮ ನನಗೆ ಗಸಗಸೆ ಪಾಯಸ ಅಂದ್ರ.
ಗೆರೆ ಗೆರೆ ಇದ್ದ ಗೆರೆ ಇದ್ದ.
ಯಾಕೆ ಕುಡಿಯಲ್ಲ ಕೇಳಿಲ್ಲ, ಶುಗರ್ ನಾ ಕುಡಿಯಂಗಿಲ್ಲ, ಸ್ವೀಟ್ ನಾ ಕುಡಿಯಂಗಿಲ್ಲ. ಈ ಮಾತು ಕೇಳಿದಾಗ ಅವರ ಸ್ನೇಹಿತರಿಗೆ ಗೊತ್ತಾಯ್ತು, ಯಾಕೆ ಕುಡಿಯಂಗಿಲ್ಲ ನಿನಗೆ ಶುಗರ್ ಅದ ಸುಳ್ಳು ಹೇಳ್ತೀವಿ ಅಂದಾಗ, ಇಲ್ಲಪ್ಪ ನಾ ಸತ್ತು ನಾ ಕುಡಿಯಲ್ಲ, ನಾವು ಒಳ್ಳೆ ಅಂದ್ರೆ ಒಳ್ಳೆ ಆಗಿ ಬರೋದಿಲ್ಲ. ಕುಡಿತಾನೆ ಅಂದ್ರೆ ಅವ ಏನ್ ಕಂಡ ದೋಷವನ್ನ ಕಂಡಂಗಿಲ್ಲ ಅಲ್ಲಿ. ಆ ಗಸಗಸೆ ಪಾಯಸ ಬಿದ್ದಿರ್ತಕ್ಕಂಥ ದೋಷವನ್ನ ಕಂಡ, ಆ ಪಾಯಸ ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಹಂಗ ನಾವು ಏನ್ ಮಾಡಕತ್ತೀವಪ್ಪ ಅಂತ ದೋಷವನ್ನ ಕಾಣಬೇಕು. ಬರೇ ಹುಟ್ಟುವುದು ಸಾಯುವುದು ಹುಟ್ಟು ಅನಂತನ ಜನ್ಮ ಮಾಡ್ಕೊಂತ ಬಂದಿವಪ್ಪ ಅಂತಂದ್ಮೇಲೆ ಪರಮಾತ್ಮ ಪ್ರಾಪ್ತಿ ಅಂತಕ್ಕಂಥ ಮುಕ್ತಿ ಸುಖನ ಹೊಂದಬೇಕಾಗಿತ್ತು ಅಂತಂದ್ರೆ ಪರಮಾತ್ಮನ ಚಿಂತನೆಯನ್ನು ಮಾಡ್ಬೇಕಾಗ್ತದ. ಮಾಯ ಕರ್ಮದ ಬಾಧೆ, ಕಾಯ ಕರಣದ ಬಾಧೆ, ವಾಯು ವಿಷಯೇಂದ್ರಿಯದ ಬಾಧೆ ಶಂಕರ. ಶಬ್ದ ಸ್ಪರ್ಶ ರೂಪ ರಸ ಗಂಧ ಇವುಗಳಿಗೆಲ್ಲದಕ್ಕೂ ನಮ್ದು ಜೀವನ ಬಲಿಯಾಗಿಬಿಟ್ಟದ.
ಅನೇಕ ರೀತಿಯ ಕರ್ಮಗಳನ್ನು ಮಾಡ್ತಾ ಮಾಡ್ತಾ, ಪುಣ್ಯ ಪಾಪ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಮತ್ತೆ ಈ ಭವಕ್ಕೆ ನಾವು ಕಾರಣೀಭೂತರಾಗ್ತೀವಿ. ಮತ್ತೆ ಮುಕ್ತಿಯನ್ನು ಹೊಂದ್ಬೇಕಾದ್ರೆ ಹೆಂಗ್ ಮಾಡೋದು?